ಈಗಾಗಲೇ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ಅಂಬರೀಷ್ ಅವರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದಾರೆ. ನಮಗೆ ವಾಲ್ಮೀಕಿ ಮಹರ್ಷಿಗಳು ಅಂದ್ರೆ ನೆನಪಿಗೆ ಬರ್ತಕ್ಕಂಥದ್ದು ರಾಮಾಯಣ. ರಾಮಾಯಣ ಕೃತಿಯನ್ನ ರಚನೆ ಮಾಡಿ ಅಂಬರೀಷ್ ಅವರು ಹೇಳಿದಾಗೆ ಮೂರು ಮತ್ತು ಐದನೇ ಶತಮಾನದಲ್ಲಿ ರಾಮಾಯಣ ಕೃತಿಯನ್ನ ರಚನೆ ಮಾಡಿದಂತ ವಾಲ್ಮೀಕಿಯವರು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಪ್ರಸ್ತುತರಿದ್ದಾರೆ ಅಂತಂದ್ರೆ ವಾಲ್ಮೀಕಿ ಮಹರ್ಷಿಯವರ ಏನು ಆ ಶಕ್ತಿ ಇವತ್ತು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಾಕಷ್ಟು ವಿಚಾರಗಳು ವಾಲ್ಮೀಕಿಯವರ ಇತಿಹಾಸದ ಬಗ್ಗೆ ಕೂಡ ಚರ್ಚೆ ಆಗಿದೆ. ನಾನು ಅವೆಲ್ಲವನ್ನ ಕೂಡ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಆದ್ರೆ ಈ ಸಮುದಾಯ ಏನು ನಾಯಕ ಸಮುದಾಯ ಅಂದ್ರೆ ನೆನಪಿಗೆ ಬರ್ತಕ್ಕಂಥದ್ದು ವಾಲ್ಮೀಕಿಯವರ ನಂತರ ಬಹಳಷ್ಟು ಇತಿಹಾಸ ಪುರುಷರು ಈ ಸಮುದಾಯದಲ್ಲಿ ಬಂದು ಹೋಗಿದ್ದಾರೆ. ಅದು ನಮಗೂ ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ತಮ್ಮ ಭಕ್ತಿಯ ಮೂಲಕ ಶಿವನನ್ನ ಒಲಿಸ್ಕೊಂಡಂತ ಬೇಡರ ಕಣ್ಣಪ್ಪನವರು ಕೂಡ ಇದೇ ಸಮುದಾಯದಿಂದ ಬಂದಂತವರು ಮತ್ತು ಚಿತ್ರದುರ್ಗದ ಕೊನೆಯ ಪಾಳೆಗಾರರಾಗಿ ಅತ್ಯಂತ ಯಶಸ್ವಿಯಾಗಿ ಆಡಳಿತವನ್ನು ಕೊಟ್ಟು ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯರಾಗಿ ಉಳಿದಂತ ಮದಕರಿ ನಾಯಕನವರು ಮತ್ತು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಶಿಸ್ತು, ಪ್ರಾಮಾಣಿಕತೆ ಮತ್ತು ತ್ಯಾಗಕ್ಕೆ ಮತ್ತೊಂದು ಹೆಸರು ಯಾವುದು ಅಂದ್ರೆ ನಮಗೆ ತಟ್ಟಂತ ನೆನಪಿಗೆ ಬರ್ತಕ್ಕಂಥದ್ದು ಏಕಲವ್ಯ. ಏಕಲವ್ಯ ತನ್ನ ಗುರುಗಳಿಗೆ ಕಾಣಿಕೆಯಾಗಿ ತಮ್ಮ ಹೆಬ್ಬೆರಳನ್ನೇ ಕೊಟ್ಟಂಥದ್ದು ಇತಿಹಾಸ ಹೇಳ್ತದೆ. ಇವೆಲ್ಲವೂ ಕೂಡ ಬಂದಂಥದ್ದು ಈ ಸಮಾಜದಿಂದ. ವಾಲ್ಮೀಕಿ ಸಮಾಜಕ್ಕೆ ಬಹಳಷ್ಟು ದೊಡ್ಡ ಇತಿಹಾಸ ಇದೆ. ಬಹುಶಃ ಬೇರೆ ನಾವು ಸಮಾಜಗಳ ಬಗ್ಗೆ, ಧರ್ಮಗಳ ಬಗ್ಗೆ ನಾವೆಲ್ಲ ಕೂಡ ಮಾತನಾಡ್ತಿರ್ತೀವಿ. ಆದ್ರೆ ಬಹುಶಃ ವಾಲ್ಮೀಕಿ ಸಮಾಜದ ಇತಿಹಾಸವನ್ನು ನೋಡಿದ್ರೆ ಈ ಸಮಾಜ ಅತ್ಯಂತ ಇತಿಹಾಸ ಇರ್ತಕ್ಕಂಥ ಬಹಳ ದೊಡ್ಡ ಸಮಾಜ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ವಾಲ್ಮೀಕಿ ಸಮಾಜದಲ್ಲಿ ನೆನಪಿಗೆ ಬರ್ತಕ್ಕಂಥವ್ರು ಯಾರು ಅಂದ್ರೆ ನಮ್ಮ ದೇವರಾಜ ಅರಸು ಅವರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾನೂನು ಸಚಿವರಾಗಿ, ತದನಂತರ ಬ್ಯಾಕ್ವರ್ಡ್ ಕಮಿಷನ್ನ ಅಧ್ಯಕ್ಷರಾಗಿ ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳ ಆಯೋಗದ ಒಂದು ವರದಿಯನ್ನ ಕೊಟ್ಟು, ಬಹುಶಃ ಕೇಂದ್ರ ಸರ್ಕಾರ ಏನು ಮಂಡಲ್ ವರದಿಯನ್ನ ಜಾರಿಗೆ ತಂದ್ರು, ಅದಕ್ಕೆ ಪ್ರೇರೇಪಣೆ ಹಾವನೂರವರ ವರದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಸೌತ್ ಆಫ್ರಿಕಾ ಸೌತ್ ಆಫ್ರಿಕಾದವರು ಅವರ ಸಂವಿಧಾನವನ್ನ ರಚನೆ ಮಾಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರ ಸಂವಿಧಾನ ರಚನಾ ಸಮಿತಿಯ ಸಲಹೆಗಾರನ್ನಾಗಿ ನಮ್ಮ ಎಲ್ ಜಿ ಹಾವನೂರವರನ್ನ ನೇಮಕ ಮಾಡ್ತಾರೆ. ಅಂದ್ರೆ ಎಷ್ಟು ಇತಿಹಾಸ ಇರ್ತಕ್ಕಂಥ ಸಮಾಜ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಂತ ಒಂದು ಇತಿಹಾಸ ಇರ್ತಕ್ಕಂಥ ಸಮಾಜದಿಂದ ತಾವೆಲ್ಲ ಕೂಡ ಇವತ್ತು ಬಂದಿದ್ದೀರಿ. ಇವತ್ತು ನಮ್ಮ ನನ್ನ ಅಭಿಪ್ರಾಯದ ಪ್ರಕಾರ ವಾಲ್ಮೀಕಿ ಅಂದ್ರೆ ಶೌರ್ಯ ಮತ್ತು ಸಾಹಸಕ್ಕೆ ಹೆಸರಾದಂಥವ್ರು. ವಾಲ್ಮೀಕಿ ಅಂದ್ರೆ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆಗೆ ಹೆಸರಾದಂಥ ಸಮಾಜ. ನಮ್ಮ ಹಳ್ಳಿಯಲ್ಲಿ ಹೇಳ್ತಾರೆ, ಹೇಳ ನಂಬತೆ ಸೊಮ್ಮು ನಂಬಲೆ ಕೊಟ್ಟೆ ದುಮ್ಮು ಅಂತ. ಹಂಗೆ ಈ ಸಮಾಜ ಹೆಂಗೆ ಅಂದ್ರೆ ನಂಬಿದ್ರೆ ಪ್ರಾಣ ಕೊಡ್ತಕ್ಕಂಥ ಜನ. ಅದು ನನ್ನ ಸ್ವಂತ ಅನುಭವ ಕೂಡ. ನನ್ನ ಗ್ರಾಮದಲ್ಲಿ ಕೂಡ ಈ ಸಮುದಾಯ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಈ ಸಮುದಾಯ ನನಗೆ ಹೆಂಗೆ ಬೆನ್ನಿಗೆ ನಿಂತಿದ್ರು ಅಂದ್ರೆ, ಬಹುಶಃ ಈ ಏನು ನಾನು ಹೇಳ್ದೆ, ನಂಬಿತೆ ಸೊಮ್ಮು ನಂಬಿಕಪತ್ತೆ ದುಮ್ಮು ಅಂತ, ಹಂಗೆ ನಂಬಿದಂತ ಅವ್ರಿಗೆ ಪ್ರಾಣ ಕೊಡ್ತಕ್ಕಂಥ ಜನ ಈ ಸಮುದಾಯ. ನಮ್ಮ ಗ್ರಾಮದಿಂದ ಕೂಡ ಇವತ್ತು ಬಹಳಷ್ಟು ಜನ ಬಂದಿದ್ರು. ನಮ್ಮ ಗ್ರಾಮದ ಲಕ್ಷ್ಮಣ್ ನಾಯ್ಕ, ನಮ್ಮ ಗ್ರಾಮದ ನರಸಿಂಹ ನಾಯ್ಕ, ನಮ್ಮ ಗ್ರಾಮದ ನಾರಾಯಣ ಸ್ವಾಮಿ ನಾಯ್ಕ, ನಮ್ಮ ಗ್ರಾಮದ ಬಹಳಷ್ಟು ಜನ ಸಮುದಾಯದವರು ನನಗೆ ವಿಶೇಷವಾಗಿ ನನಗೆ ಬಹಳಷ್ಟು ಬೆದರಿಕೆ ಇತ್ತು. ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ, ರಾಜಕೀಯವಾಗಿ ಹೊಸದಾಗಿ ನನ್ನ ಗ್ರಾಮಕ್ಕೆ ಹೋದಾಗ ನಮ್ಮ ಗ್ರಾಮದಲ್ಲಿ ನಮ್ಮ ಪಕ್ಷಕ್ಕೆ ಬಹಳಷ್ಟು ತೊಂದರೆಗಳಿದ್ವು. ಅವಾಗ ನನಗೆ ಯಾರಾದ್ರೂ ಕೂಡ ಜೊತೆಗೆ ನಿಂತಿದ್ರು ಅಂದ್ರೆ ಅದು ವಿಶೇಷವಾಗಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದವರು ನನ್ನ ಜೊತೆಗಿದ್ದು ನನಗೆ ಶಕ್ತಿಯನ್ನು ಕೊಟ್ಟು ಇವತ್ತು ನಾನು ಇಷ್ಟು ಏನೇ ಆಗಿದ್ರು ಕೂಡ ಇವತ್ತಿಷ್ಟು ಈ ಒಂದು ಸ್ಥಾನದಲ್ಲಿ ಬಂದು ಕೂತು ಇಲ್ಲಿ ಮಾತನಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯದ ನಮ್ಮ ಗ್ರಾಮದ ನಮ್ಮ ಮುಖಂಡರು ಇವತ್ತು ನಾವು ಅವರಿಗೆ ಋಣಿಯಾಗಿರ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಂಬರೀಶ್ ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಏನು ನಮ್ಮ ವಾಲ್ಮೀಕಿ ಜನಾಂಗದ ಏನು ವಿದ್ಯಾರ್ಥಿಗಳು ಜಿಲ್ಲಾ ಕೇಂದ್ರಕ್ಕೆ ಬರ್ತಾರೆ, ಏನು ಉನ್ನತವಾದಂತಹ ವ್ಯಾಸಂಗವನ್ನು ಮಾಡಲಿಕ್ಕೆ ಅವ್ರಿಗೊಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡಿಕೊಡ್ಬೇಕು. ನಮ್ದು ಈಗಾಗಲೇ ನಿವೇಶನ ಇದೆ, ಇದೆಯಲ್ಲ, ಇದೆ. ಆ ನಿವೇಶನದಲ್ಲಿ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ಆ ನಿವೇಶನದಲ್ಲಿ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ಬೇಕಾದ್ರೆ ನಜೀರ್ ಅಹಮದ್ ಸಾಹೇಬರು, ಕೊತ್ತೂರು ಮಂಜುನಾಥ್ರವರು, ನೀವೆಲ್ಲರೂ ಕೂಡ ನಿಮ್ಮ ಅನುದಾನದಿಂದ ಸಹಾಯ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಅನುದಾನದಿಂದ ಸಹಾಯ ಮಾಡಿದ್ರೆ ಬಹುಶಃ ಹಾಸ್ಟೆಲ್ ಕಟ್ಲಿಕ್ಕೆ ಆಗೋದಿಲ್ಲ. ಈಗ ನಿಮ್ಮದೇ ಆದಂಥದ್ದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಒಂದು ಹೊಸ ಕಾನೂನನ್ನ ಮಾಡಿ ಏನು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಇಲ್ಲಿ ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವರ ಸಂಖ್ಯೆಗೆ ಅನುಗುಣವಾಗಿ ಬಡ್ಜೆಟ್ ಅನ್ನ ಇಡಬೇಕು, ಆ ಬಜೆಟ್ ಅಲ್ಲಿ ಅವ್ರಿಗೆ ಹಣವನ್ನ ಮೀಸಲಾತಿ ಮೀಸಲಾಗಿಡ್ಬೇಕು ಅಂತ ಒಂದು ಹೊಸ ಕಾನೂನ ಈ ದೇಶದಲ್ಲಿ ಯಾರಾದ್ರೂ ತಂದಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತೇನು S C P T S P ಯೋಜನೆ ಇದೆ, ಆ ಯೋಜನೆಯಲ್ಲಿ ಇವತ್ತು ಹಾಸ್ಟೆಲ್ ನಿರ್ಮಾಣ ಮಾಡ್ತಕ್ಕಂಥದ್ದು ಟಿ ಎಸ್ ಪಿ ಯೋಜನೆಯಲ್ಲಿ ಕೂಡ ಅವಕಾಶ ಇದೆ. ಹಂಗಾಗಿ ನೀವು ಶಾಸಕರು, ನಜೀರ್ ಅಹಮದ್ ಸಾಹೇಬರು, ನಾವೆಲ್ಲ ಕೂಡ ಈ ಕೂಡಲೇ ನಮ್ಮ ಅಧಿಕಾರಿಗಳು ಯಾರು ಡಿ ಎಸ್ ಡಬ್ಲ್ಯೂ ಇದ್ದಾರೆ, ನಮ್ಮ ಶ್ರೀನಿವಾಸ್ ಅವರು, ಪ್ರೈವೇಟ್ ಜಾಗ ಅಂದ್ರೆ ಅದಕ್ಕೆ ನಾವು ಮಾಡ್ಕೊಟ್ರೆ ಬರ್ತದೆ, ಅಥವಾ ಪ್ರೈವೇಟ್ ಒಂದು ಜಾಗನೇ ನೋಡೋಣ, ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಜಾಗನೇ ಕೊಡ್ತಾರೆ. ಅದಕ್ಕೇನೆ ನಾನು ಹೇಳೋದು, ನಾವು ಹತ್ತತ್ತು ಲಕ್ಷ ಕೊಟ್ರೆ ಮೂವತ್ತು ಲಕ್ಷದಲ್ಲಿ ಏನ್ ಮಾಡಕ್ಕಾಗ್ತದೆ? ಒಂದು ಕೋಟಿ, ಎರಡು ಕೋಟಿ, ಎಷ್ಟು ಕೋಟಿ ಬೇಕಾದ್ರೆ ತರ್ಬೋದಲ್ಲ ಟಿ ಎಸ್ ಪಿ ಯೋಜನೆಯಲ್ಲಿ, ಅವಕಾಶ ಇದೆಯಲ್ಲ ಸರ್, ನಾನು ಅದನ್ನ ಹೇಳ್ತಿರೋದು. ಹಂಗಾಗಿ ನಾವು ಕೊಡ್ತೀವಿ, ನಮ್ಮ ಅನುದಾನದಲ್ಲೂ ಕೊಡ್ತೀವಿ, ಟಿ ಎಸ್ ಪಿ ಯೋಜನೆಯಲ್ಲಿ ಕೂಡ ಅದಕ್ಕೆ ಹಣವನ್ನ ಮಂಜೂರು ಮಾಡಿಸೋದ್ರ ಮೂಲಕ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಉತ್ತಮವಾದಂತ ಒಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡಿ ಇವತ್ತು ಏನು ಎಸ್ ಟಿ ಸಮುದಾಯದಿಂದ ಬರ್ತಕ್ಕಂಥ ಮಕ್ಕಳಿಗೆ ಇವತ್ತು ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾದಂತ ಕರ್ತವ್ಯ ಕೂಡ ಇವತ್ತು ನಮ್ದೆಲ್ಲರದ್ದು ಕೂಡ ಆಗಿರ್ತದೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ಇವತ್ತು ಯಾವುದೇ ಒಂದು ಸಮುದಾಯ ಇವತ್ತು ಏನಾದ್ರೂ ಕೂಡ ಸಮಾಜದ ಮುಖ್ಯವಾಹಿನಿಗೆ ಬಂದು ಸಮಾಜದಲ್ಲಿ ಏನಾದ್ರೂ ಕೂಡ ಒಂದು ಸಾಧನೆ ಮಾಡ್ಬೇಕಾದ್ರೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಮಾರ್ಗದರ್ಶನವನ್ನು ಮಾಡಿ ಹೋಗಿದ್ದಾರೆ, ನಾವು ಶಿಕ್ಷಣವನ್ನ ಪಡೆಯೋದ್ರ ಮೂಲಕ ಮಾತ್ರ ಅದು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಸಮುದಾಯ ಹೆಚ್ಚು ಶಿಕ್ಷಣವನ್ನ ಪಡೆಯೋದ್ರ ಮೂಲಕ, ಸಂಘಟಿತರಾಗೋದ್ರ ಮೂಲಕ, ಹೋರಾಟ ಮಾಡೋದ್ರ ಮೂಲಕ ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳ್ಳುವಂತ ಕೆಲಸ ಕೆಲಸವನ್ನ ಇವತ್ತು ತಾವೆಲ್ಲರೂ ಕೂಡ ಮಾಡಬೇಕು. ಇವತ್ತು ವಿಶೇಷವಾಗಿ ನಮ್ಮ ನಾಯಕ ಸಮುದಾಯದ ಎಲ್ಲ ನಮ್ಮ ಮುಖಂಡರ ಒಂದು ಕೋರಿಕೆ ಮೇರೆಗೆ ಇವತ್ತು ವಾಲ್ಮೀಕಿ ಒಂದು ಪುತ್ಥಳಿಯನ್ನು ಕೂಡ ಇವತ್ತು ಕಳೆದ ವರ್ಷ ವಾಲ್ಮೀಕಿ ಜಯಂತಿಯ ಸಂದರ್ಭದಲ್ಲಿ ನಿರ್ಮಾಣ ಮಾಡಿ ಅದನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಇವತ್ತು ವಾಲ್ಮೀಕಿ ಸರ್ಕಲ್ ಅನ್ನ ಕೂಡ ಅತ್ಯಂತ ಸೌಂದರ್ಯಯುತವಾಗಿ ಇವತ್ತು ಅದಕ್ಕೂ ಕೂಡ ಒಂದು ನಾಮಕರಣ ಮಾಡ್ತಕ್ಕಂಥ ಅಥವಾ ಆ ನಾಮಫಲಕವನ್ನು ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಅಂಬರೀಷ್ ಮತ್ತು ವೆಂಕಟರಾಮು ಮತ್ತು ನಮ್ಮ ಬಾಲ್ಗೋವಿಂದು, ನಮ್ಮ ಆನಂದು, ಶ್ರೀನಿವಾಸು, ನಮ್ಮೆಲ್ಲ ಮುಖಂಡರು, ವಾಲ್ಮೀಕಿ ಸಮುದಾಯದ ಮುಖಂಡರ ಒಂದು ಪ್ರಯತ್ನದಿಂದ ಮತ್ತು ನಮ್ಮ ಶಾಸಕರ ಒಂದು ಒಂದು ಸಹಕಾರದಿಂದ, ಜಿಲ್ಲಾ ಆಡಳಿತದ ಸಹಕಾರದಿಂದ ಇವತ್ತು ಆಗಿದೆ. ಇವತ್ತು ನಾನು ಇಷ್ಟಾದ್ರೆ ಕೂಡ ಹೇಳೋದು, ತಾವೆಲ್ಲ ದಯಮಾಡಿ ಒಂದು ನಿಮ್ಮ ಮಕ್ಕಳಿಗೆ ಉಚ್ಚ ಉನ್ನತವಾದಂತ ಉತ್ತಮವಾದಂತ ಶಿಕ್ಷಣವನ್ನ ಕೊಡಿಸೋದ್ರ ಮೂಲಕ ಅವರ ಭವಿಷ್ಯವನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದ್ರ ಮೂಲಕ ತಾವೆಲ್ಲ ಸಮಾಜವನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ತಾ, ಇವತ್ತು ನನ್ನನ್ನು ಕೂಡ ಕರೆಸಿ ಇವತ್ತು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾ ಆಡಳಿತ ಮತ್ತು ವಾಲ್ಮೀಕಿ ಎಲ್ಲ ಸಮುದಾಯದ ಸಂಘಟನೆ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ವಾಲ್ಮೀಕಿ.